ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆ ಹರಿಹರ ಶಾಸಕ b p harish ಅವರಿದ್ದಾರೆ. ಸರ್, ಗಾಂಧಿ ಪ್ರತಿಮೆ ಎದುರು ಇವತ್ತು ಪ್ರತಿಭಟನೆ ಮಾಡಿದಿರಿ. ಗಾಂಧಿ ಅವರ ಪ್ರತಿಮೆಯ ಕೆಳಗಡೆ ಒಂದು ಟೆಕ್ಸ್ಟ್ ಇದೆ, ನನ್ನ ಜೀವನವೇ ನನ್ನ ಸಂದೇಶ ಅಂತ. ಒಂದ್ ಕಡೆ ದೆಹಲಿಯಲ್ಲಿ ನನ್ನ ತೆರಿಗೆ ನನ್ನ ಹಕ್ಕು ಅಂತೇಳಿ ಪ್ರತಿಭಟನೆ ಕೂಡ ಆಗ್ತಾ ಇದೆ. ನೀವಿಲ್ಲಿ congress ಸರ್ಕಾರದ ವಿರುದ್ಧನೇ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಆ, ತೀರಾ ತದ್ವಿರುದ್ಧ ಬೆಳವಣಿಗೆಗಳು. ಒಂದು ಕಡೆ ವಿರೋಧ ಪಕ್ಷ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಿದೆ, ಒಂದ್ ಕಡೆ ಆಡಳಿತ ಪಕ್ಷ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಿದೆ. ಏನ್ ಹೇಳ್ತೀರಾ?
ನಮ್ಮ ಕನ್ನಡ ನಾಡು ಬಸವಣ್ಣನವರು ಆದರ್ಶಗಳನ್ನು ಹೊಂದಿದಂಥ ನಾಡು. ಬಸವಣ್ಣವ್ರು ಹೇಳ್ತಾರೆ, ಕಾಯಕವೇ ಕೈಲಾಸ. ಇವತ್ತು congressನವರು ದುಡಿಯುವ ಕೈಗೆ ಕೆಲಸವನ್ನು ಕೊಡ್ತಕ್ಕಂಥ ಯೋಜನೆಗಳನ್ನು ನೀಡದೆ ಮುಗ್ಧ ಮತದಾರರಿಗೆ ಗ್ಯಾರಂಟಿ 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 ಅಂತಕ್ಕಂಥ ದುಡಿಯುವ ಕೈಗೆ ಸೋಮಾರಿಯಾಗಿ ನೀನಿರು, ನೀನು ಮನೆಯಲ್ಲೇ ಕೂತಿರು, ನಿನಗೆ ನಾವು ಹಣ ಕೊಡ್ತೀವಿ ಅಂತಕ್ಕಂಥ ಒಂದು ಕೆಟ್ಟ ಯೋಜನೆಯನ್ನು ಪ್ರಾರಂಭ ಮಾಡಿದ್ದಕ್ಕೆ ದೇವರು ಶಿಕ್ಷೆ ಕೊಟ್ಟ. ಇವತ್ತು ಬರಗಾಲ. ಈ ಸರ್ಕಾರ ರೈತರ ಕಷ್ಟಗಳಿಗೂ ಸ್ಪಂದಿಸ್ಲಿಕ್ಕೆ ಆಗ್ತಾ ಇಲ್ಲ, ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಲಿಕ್ಕೆ ಆಗ್ತಾ ಇಲ್ಲ, ಅಭಿವೃದ್ಧಿ ಅಂತೂ ಶೂನ್ಯ. ಈ ಮಧ್ಯ ಗ್ಯಾರಂಟಿಗಳನ್ನು ಕೂಡ ಪೂರೈಸಲಿಕ್ಕೆ ಆಗ್ತಾ ಆಗದೇ ಇರತಕ್ಕಂಥ ಈ congress ಸರ್ಕಾರ ಏನು ಲೋಕಸಭಾ ಚುನಾವಣೆ ಇನ್ನು ಎರಡು ಮೂರು ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಹೋಗ್ತಾ ಇದ್ದೀವಿ. ಲೋಕಸಭೆ ಚುನಾವಣೆಯಲ್ಲಿ ಜನ ನಮ್ಮ ಕೆಟ್ಟ ಆಡಳಿತ ವಿರುದ್ಧವಾಗಿ ಮತ ನೀಡ್ತಾರೆ ಅಂತಕ್ಕಂಥ ಭಯದಿಂದ ಇವತ್ತು ಅವ್ರು ಮಾಡಬೇಕಾದಂಥ ಕಾರ್ಯಗಳ ಬಗ್ಗೆ, ಅವ್ರು ಮಾಡಬೇಕಾದಂಥ ಅಧಿ ಅಭಿವೃದ್ಧಿಗಳ ಬಗ್ಗೆ, ಅವರು ಆರ್ಥಿಕತೆಯನ್ನು ಸುಭದ್ರಗೊಳಿಸಬೇಕಾದಂಥ ಸಂದರ್ಭದಲ್ಲಿ ಅವರು ಎಲ್ಲವನ್ನ ಕೇಂದ್ರದ ಮೇಲೆ ಹಾಕೋದರ ಮೂಲಕ ಅವರು ಪಲಾಯನವಾದಿಗಳಾಗಿದ್ದಾರೆ.
ಈಗ ನೀವು ಹೇಳ್ತಾ ಇರೋದು ಈಗ ಗ್ಯಾರಂಟಿ ಯೋಜನೆಗಳಿಂದ ಜನ ಸೋಂಬೇರಿ ಆಗಿದ್ದಾರೆ ಅಂತ ಸರ್?
ಹೌದು, ಸೋಂಬೇರಿ ಆಗಿದ್ದಾರೆ.
ಹ್ಮ್ ಅದಕ್ಕೆ ಹ್ಮ್
ಅದರ ಜೊತೆಗೆ ಇವರು ಅಭಿವೃದ್ಧಿಗೂ ಕೂಡ ಹಣ ಬೇಕಲ್ಲ.
ಹ್ಮ್
ಇವತ್ತು ಒಂದು ಕಿಲೋಮೀಟರ್ ಗ್ರಾಮೀಣ ರಸ್ತೆ ನಮಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹೈವೇಗಳು ಈಗಾಗಲೇ ಗುಂಡಿಗಳು ಬಿದ್ದಿದೆ, ನೀರಾವರಿದಂತೂ ಪ್ರಶ್ನೆನೇ ಇಲ್ಲ. ಇವರು ಇವರು ಗ್ಯಾರಂಟಿ ಕೊಟ್ಟು ಏನು ಉಪಯೋಗ?
ಹ್ಮ್
ಗ್ಯಾರಂಟಿಯಿಂದನೇ ಇವತ್ತು congressಗೆ ಈ ದುಸ್ಥಿತಿ ಬಂದಿರತಕ್ಕಂಥದ್ದು.
ಅಲ್ಲ, ನೀವು ಒಂದು ಒಂದ್
ಈ ಗ್ಯಾರಂಟಿಗಳಿಂದನೇ ಇವತ್ತು ಕೇಂದ್ರ ಸರ್ಕಾರವನ್ನು ದೂಷಣೆ ಮಾಡ್ತಾ ಇರ್ತಕ್ಕಂಥದ್ದು ನೂರಕ್ಕೆ ನೂರು.
ನೀವು ಒಂದು ಮಾತು ಹೇಳಿದ್ರೆ ಆರಂಭದಲ್ಲಿ, ಗ್ಯಾರಂಟಿ ಯೋಜನೆಗಳಿಂದ ಜನ ಸೋಂಬೇರಿ ಆಗಿದ್ರು, ಸೊ ದೇವರು ಶಿಕ್ಷೆ ಕೊಟ್ಟ ಅಂತ.
ಹೌದು. ಹ್ಞೂ ಹಾಂ ಹೌದು
ಅಂದ್ರೆ ಈ ಬರಗಾಲ ಎಲ್ಲವೂ ಕೂಡ ಆ ಗ್ಯಾರಂಟಿ ಕಾರಣದಿಂದ ಸೃಷ್ಟಿಯಾದಂತಹ ಪರಿಣಾಮಗಳು ಅಂತ.
ಸ್ವಾಮಿ, ಯಾವಾಗ ಮಾನವ ನೈತಿಕತೆಯನ್ನು ಬಿಟ್ಟು ಅಧಪತನ ಕಿಳಿತನೋ ಆವಾಗ ಸೃಷ್ಟಿ ಅಂತಕ್ಕಂಥದ್ದು ಯಾರ್ಯಾರಿಗೆ ಏನು ಶಿಕ್ಷೆ ಕೊಡಬೇಕೋ ಕೊಡ್ತದೆ.
ಹ್ಮ್ ಹ್ಮ್ ಹ್ಮ್.
ಅದು ನನ್ನ ಭಾವನೆ, ವೈಯಕ್ತಿಕ ಅಭಿಪ್ರಾಯ.